ಇಲ್ಲಿ ಆನೇಕಲ್ ತಾಲೂಕಲ್ಲಿ, ಆನೇಕಲ್ ತಾಲೂಕು ಅಂದರೆ ದೊಡ್ಡ ತಾಲೂಕು, ರಾಗಿಯ ಕಣಜ ಅಂತಲೇ ಹೆಸರು ತಗೊಂಡಿರ್ತಕ್ಕಂಥ ತಾಲೂಕು ನಮ್ಮ ಆನೇಕಲ್ ತಾಲೂಕು. ಬಟ್ ಇವಾಗ ನೀವು ಹೇಳ್ದಂಗೆನೇ ಸೈಟ್ಗಳು ಮತ್ತು ಬಿಲ್ಡಿಂಗ್ಗಳು ತಾಲೂಕು ಅಂತ ಆಗೋಗಿತ್ತು, ನಿಜನಾ? ರಾಗಿ ಬೆಳೀತಾ ಇದ್ದಿದ್ದ ಜಾಗಗಳೆಲ್ಲ ಸೈಟ್ಗಳಾಗಿ ಇವತ್ತು ಬಿಲ್ಡಿಂಗ್ಗಳಾಗಿ ಪರಿವರ್ತನೆ ಆಯಿತು. ಎಲ್ಲೂ ಬೇಡ, ನಿಮ್ಮ ಇಂಡ್ಲವಾಡಿಯಿಂದ ಮುಂದೆ ಹೋದರೆ ಎಲ್ಲ ಲೇಔಟ್ಗಳೇ, ನಿಜನಾ? ಒಂದು ಕಾಲದಲ್ಲಿ ಅಲ್ಲೆಲ್ಲ ದನ ಮೇಯಿಸ್ತಕ್ಕಂಥದ್ದು ಅವೆಲ್ಲ ಇದಿತ್ತು ಅಲ್ವಣ್ಣ? ಆ ಕಾರಣಕ್ಕೆ ಇಂಪ್ರೂವೈಸೇಷನ್ ಆಗೋಯ್ತು, ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ.
ನಮ್ಮ ಗ್ರಾಮಕ್ಕೆ ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಒಂದು ಹಳ್ಳಿಕಾರ್ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ವರ್ತೂರು ಸಂತೋಷ್ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳು ಹೇಳ್ತಾ, ಈ ಮೊದಲು ನಮ್ಮ ಹಳ್ಳಿನಲ್ಲಿ ಹೋರಿ ಬೆತ್ತಸೋ ಸ್ಪರ್ಧೆ ನಡೀತಾ ಇತ್ತು. ಇಂಡ್ಲವಾಡಿ ಅಂತಂದರೆ ನಮಗೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಹೋರಿ ಬೆರೆಸೋ ಸ್ಪರ್ಧೆ ಆಗ್ತಿತ್ತು. ಅದು ಕಾರಣಾಂತರಗಳಿಂದ ನಮ್ಮಲ್ಲಿ ಆಗಲಿಲ್ಲ. ಅದರಿಂದ ಒಂದು 3 ವರ್ಷದಿಂದ ಮತ್ತು ನಮ್ಮ ಮಧು ಮತ್ತು ಅವ್ರ ಸಂಗಡಿಗರೆಲ್ಲ ಸೇರಿ ಒಂದು ವಿಜೃಂಭಣೆಯಾಗಿ ಅದ್ರ ಬದಲು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಹಳ್ಳಿಲಿ ನಡೀಲಿ ಅಂತೇಳಿ ಇದೊಂದು ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ, ಮುಂದಿನ ವರ್ಷಗಳಲ್ಲಿ ಇನ್ನೂ ಅತಿ ವಿಜೃಂಭಣೆಯಿಂದ ಆಗಲಿ ಅಂತ ಕೇಳ್ಕೊತೀನಿ. ಮತ್ತು ನಮ್ಮ ವರ್ತೂರು ಸಂತೋಷ್ ಸಾಹೇಬ್ರು ಹೇಳ್ತಿದ್ರು, ನೆಕ್ಸ್ಟ್ ಏನಾದರೂ ಹಳ್ಳಿಕಾರ್ ರೇಸನ್ನು ಆನೇಕಲ್ ತಾಲೂಕಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಂಗೇನಾದರೂ ಮಾಡಿದ್ರೆ ನಾವು ಜಾಗ ಕೊಡ್ತೀವಿ, ಇಂಡ್ಲವಾಡಿನಲ್ಲೇ ಮಾಡಲಿ, ಮತ್ತು ಅವ್ರಿಗೆ ಸಂಪೂರ್ಣವಾಗಿ ಸಹಕಾರನೂ ಕೊಡ್ತೀವಿ, ಬೆಂಬಲನೂ ಕೊಡ್ತೀವಿ.
ಹಳ್ಳಿಕಾರರ ಹಬ್ಬಕ್ಕೆ ಇದಕ್ಕೆ ಬಂದಿದ್ದಕ್ಕೆ ನಮ್ಮ ಸಂತೋಷ್ ಅಣ್ಣವ್ರಿಗೆ ತುಂಬ ಧನ್ಯವಾದಗಳು. ಅವ್ರನ್ನ ಕರೆಸಿದ್ದು ನಮ್ಮ ವಿಜಯ್ ಅಣ್ಣವ್ರಿಗೂ ಸಹ ತುಂಬ ಧನ್ಯವಾದಗಳು. ನಾವು ಎಲ್ಲ ಸೇರಿ ಒಟ್ಟಾಗಿ ನಮ್ಮ ಸಂಕ್ರಾಂತಿ ಹಬ್ಬ ತುಂಬ ವಿಚಿತ್ರವಾಗಿ ನಿಂತೋಗಿ ಕಲ್ಲಲ್ಲೆಲ್ಲ ಹೊಡೆದು ತುಂಬ ದೊಡ್ಡ ಗಲಾಟೆ ಆಗಿ ನಿಂತೋಯ್ತು. ಆ ಹಬ್ಬಕ್ಕೆ ಎಷ್ಟು ಜನ ಸೇರಿದ್ರು ಅಂದರೆ ಅಷ್ಟು ಜನ ಬೈಕೊಂಡು ಹೋದರು, ಏನಪ್ಪ ಈ ಊರವರು ಹಬ್ಬ ಮಾಡೋಕ್ಕೆ ಹೋಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನಾವು ಸುಮಾರು ಒಂದು 25 ವರ್ಷಕ್ಕೆ ಮುಂಚೆ ಈ ದೇವಸ್ಥಾನದಲ್ಲಿ ಹಬ್ಬ ಮಾಡ್ತಾಯಿದ್ರು. ಆ ಹಬ್ಬನ ನಾವು ಫೋಟೋಗಳಲ್ಲಿ ನೋಡ್ಬಿಟ್ಟು ಇವಾಗ ಮತ್ತೆ ಸ್ಟಾರ್ಟ್ ಮಾಡಿ ಈ ಸಂಕ್ರಾಂತಿ ಹಬ್ಬ ನಿಂತೋಗೈತೆ, ಅದನ್ನು ಮುಂದುವರಿಸಬೇಕು, ಯಾವುದೋ ಒಂಥರ ನಮ್ಮ ಹಳ್ಳಿಕಾರ ಹಸುಗಳನ್ನ ಕರ್ಕೊಂಬಂದು ತೋರಿಸ್ಬೇಕು ಜನದ ಮುಂದೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಮೊದಲನೇ ವರ್ಷನೇ ಎಲ್ಲ ಸಹಕಾರ ಕೊಟ್ಟರು. ಎರಡನೇ ವರ್ಷ ಇನ್ನೂ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಎಲ್ಲ ಸೇರಿ ನಮ್ಮ ಟೀಮು 5-6 ಜನ ಹುಡುಗರು ತುಂಬ ಕಷ್ಟಪಟ್ಟಿದ್ದಾರೆ. ಒಂದು ವಾರದಿಂದ ಎಲ್ಲ ಕಡೆ ಓಡಾಡಿ ಸುತ್ತಾಡಿ ಪಾಪ ತುಂಬ ಕಷ್ಟಪಟ್ಟು ಈ ಹಬ್ಬನ ಆಯೋಜಿಸಿದ್ವಿ. ಇದೇ ಥರ ಜನಗಳ ಸಹಕಾರ ಇದ್ದರೆ ನಾವು ಎಲ್ಲಿವರೆಗೂ ಬೇಕಾದ್ರೂ ಎಷ್ಟು ದೊಡ್ಡದ ಹಬ್ಬ ಬೇಕಾದ್ರೂ ನಾವು ಮಾಡ್ತೀವಿ. ತಾಲೂಕು ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲಲ್ಲಿ ಹೆಸರು ಬರೋ ಅಷ್ಟು ನಾವು ದೊಡ್ಡ ಹಬ್ಬ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಹಬ್ಬಕ್ಕೆ ಬಂದಿದ್ದ ನಮ್ಮ ಸಂತೋಷ್ ಅಣ್ಣವ್ರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳು.
ಹಳ್ಳಿಕಾರ್ ಅನ್ನೋದು ಬ್ರ್ಯಾಂಡ್ ಆಗ್ಬಿಟ್ಟೈತೆ ಆಲ್ರೆಡಿ, ಎಲ್ರಿಗೂ ಗೊತ್ತಲ್ವಾ? ಆಲ್ರೆಡಿ ಹಳ್ಳಿಕಾರ್ ಅಂತ ಆಗ್ಬಿಟ್ಟೈತೆ, ಮತ್ತೆ ನಾಟಿ ದನ ಅಂತೆ. ಇದರಲ್ಲೇ ಗೊತ್ತಾಗ್ಬೇಕು ಹೊಟ್ಟೆನಲ್ಲಿ ಎಷ್ಟೈತೆ ವಿಷ.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ, ತುಂಬಿ ತುಳುಕಲಿ ಆನಂದ.
ಎಜುಕೇಷನ್ನು ಮಾಡ್ರನೈಸೇಷನ್ನು ನಮಗೆ ಬೇಕಂತ ಮಾಡ್ಕೊಂಡಿರೋದು ಬಿಟ್ಟರೆ ಎಲ್ಲಿನೂ ಕಲ್ಚರ್ನ ಮಾಡಬೇಡ್ರಿ, ಕಲ್ಚರ್ನ ಮರೀರಿ ಅಂತ ಎಲ್ಲೂ ಹೇಳಿಲ್ಲ. ನಮ್ಮ ಹಳೆ ಕಾಲದ ಪದ್ಧತಿಗಳನ್ನ ಬಿಟ್ಬಿಡ್ರಿ ಅಂತ ಎಲ್ಲಾದರೂ ಇದೆಯಾ? ಇಲ್ಲ, ಅದು ನಮಗೆ ಬೇಕಾದಾಗ ನಾವು ಮಾಡ್ಕೊಂಡಿರೋದು.
ಈ ಕಿಚ್ಚ ಉತ್ಸವ ಕಾರ್ಯಕ್ರಮ ಮಾಡಲಾಗಿದೆ. ಎಲ್ಲ ರಸ್ತೆಗಳು, ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಂತರ ದೇವರ ಆವರಣದಲ್ಲಿ ಬರಬೇಕು. ನಂತರ ಕಿಚ್ಚ
ಹಳ್ಳಿಕಾರ್ ಅನ್ನೋದು ಬ್ರ್ಯಾಂಡ್ ಆಗ್ಬಿಟ್ಟಿದೆ ಆಲ್ರೆಡಿ, ಎಲ್ರಿಗೂ ಗೊತ್ತಲ್ವಾ?
ಹೊಸದಾಗಿ ಯಾವ್ದೋ ನಾಟಿ ದನ ಅಂತೆ. ಪಾಪ ಇನ್ನ ಅವಿವೇಕಿಗಳು 50-60 ವರ್ಷದ ಹಿಂದೆ ಅವ್ರ ಇನ್ನ ಅಲ್ವಾ? ಆಲ್ರೆಡಿ ಹಳ್ಳಿಕಾರ ಅಂತ ಆಗ್ಬಿಟ್ಟೈತೆ, ಮತ್ತೆ ನಾಟಿ ದನ ಅಂತೆ. ಇದ್ರಲ್ಲೇ ಗೊತ್ತಾಗ್ಬೇಕು ಹೊಟ್ಟೆನಲ್ಲಿ ಎಷ್ಟೈತೆ ವಿಷ. ಇದು ಅರ್ಥ ಆಗ್ತೈತಾ ನಿಮ್ಗೆ? ಆಲ್ರೆಡಿ ಬ್ರ್ಯಾಂಡ್ ಕ್ರಿಯೇಟ್ ಆಗೈತೆ ಹಳ್ಳಿಕಾರ ಅನ್ನೋದು. ಒಂದ್ ಮಗು ಕೂಡ ಹೇಳ್ತೈತೆ ಹಳ್ಳಿಕಾರ ಅಂತ, ಹೌದಾ? ನಾಟಿ ದನ ಅಂತ ನಮ್ ತಾತ ಹೇಳ್ತಾ ಇದ್ದ, ಕರೆಕ್ಟಾ? ಹಳ್ಳಿಕಾರ ಅಂದ್ರೆ ಕರ್ನಾಟಕದ ಬ್ರ್ಯಾಂಡ್ ಅದು, ಹೌದಾ ಇಲ್ಲ? ಒಂದು ಕಾಲದಲ್ಲಿ ನಿಮ್ಮೂರಲ್ಲಿ ಒಂದು 12-13 ವರ್ಷ ಇರ್ಬೋದೇನೋ ಹಿಂದೆ, ಒಂದ್ಸಲಿ ಹಬ್ಬಕ್ಕ ಬಂದು ವಾಪಸ್ ಹೋದೆ ಅಂತಂದ್ರೆ ಹಬ್ಬ ನಿಲ್ಸಿದ್ರು ನಿಮ್ಮೂರಲ್ಲೇನೆ. ಸಂಕ್ರಾಂತಿ ಹಬ್ಬ ಅಂದ್ರೆ ದೊಡ್ಡಪ್ಪ ಕುಚ್ಚುಗಳಪ್ಪ ಅಂತ ಮಾಡ್ತಾರೆ, ಕರೆಕ್ಟಾ? ಜಲ್ಲಿಕಟ್ಟು ನೀವು ಮಾಡಲ್ಲ, ನೀವು ಮಾಡೋದು ಹುಚ್ಚಬ್ಬ. ಎಲ್ಲಿ ಬಿಡ್ತೀರಾ ಎಲ್ಲಿ ಹೋಗ್ತದೆ ಓರಿ ಅನ್ನೋದು ಗೊತ್ತಿಲ್ಲ, ಕರೆಕ್ಟಾ? ಜಲ್ಲಿಕಟ್ಕ ಅದಕ್ಕೆ ಆದಂತ ಕೆಲವೊಂದು ವ್ಯವಸ್ಥೆಗಳವೆ, ಅದು ಮಾಡ್ದಿರ ಮಾಡಿದಕ್ಕೇನೆ ಇವತ್ತು ಹಬ್ಬಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ, ನಿಜನಾ? ಯಾಕೆ ಹೇಳ್ತೀನಿ ಕೇಳಿದ್ರೆ, ಅತ್ತಂತ ಮಾಡ್ತೀರಾ, ಯಾರೋ ಅಮಾಯಕನ್ ಬಂದಿರ್ತಾನೆ ನೋಡಕ್, ಅವನ್ನ ಹೊಡ್ಕೊಂಡು ಹೋಗ್ಬಿಟ್ಟಿರ್ತೈತೆ ಎತ್ತು. ಅದು ಖುಷಿ ಕೆಲವ್ರಕ ಹಂಗ್ ಗುದ್ದಿದ್ರೆ. ಅದೇ ಅವ್ರ ಮನೆಯವ್ರಕ್ಕಾದ್ರೆ ಎಲ್ಲಿ ಹೊಡಿತವೆ? ಅಲ್ಲಿ DC permission sign ಹಾಕ್ತಾರೆ, ನೀನ್ ತಾಕತ್ತಿದ್ರೆ ಮಾತ್ರ ಬಾರಿ. ಜಲ್ಲಿಕಟ್ಟು ಅಂತ ಏನ್ ಮಾಡ್ತಾರಲ್ಲ, ಜಲ್ಲಿಕಟ್ಟಲ್ಲಿ ಟಿ ಶರ್ಟ್ ಕೊಟ್ಬಿಟ್ಟು ಒಳಗೆ ಬಿಡ್ತಾರಲ್ಲ ಹುಡುಗರು, DC permission sign ಹಾಕ್ಬಿಟ್ಟು ಹೋಗೋದು ಒಳಗಡೆ, ಕಟ್ಕಟ್ಟೆ ಒಳಗಡೆ ದಮ್ಮಿರೋನ್ ಮಾತ್ರನೇ ಹೋಗೋದಲ್ಲಿ. ಯಾವುದೇ ಜಾತಿ ಯಾವುದೇ ಪಕ್ಷ ಇಲ್ದಿರ ಮಾಡಿದ್ರೆ ಅದು 100% ಸಕ್ಸಸ್ ಆಗ್ತದೆ. ಹೌದಾ? ಇವೆರಡೂ ಬಿಡ್ಬೇಕು, ಇವೆರಡೂ ಬಿಡ್ಬೇಕು. ಯಾಕಂತಂದ್ರೆ ಗ್ರಾಮೀಣ ಕ್ರೀಡೆ ಮುಂದಕ್ಕೆ ಬರ್ಬೇಕಾದ್ರೆ ನಮ್ಮ ರೈತರೆಲ್ಲರೂ ಒಗ್ಗಟ್ಟಲ್ಲಿರ್ಬೇಕು. ಒಬ್ಬಟ್ಟು ತಿನ್ನಕ್ ಹೋಗೋದಲ್ಲ, ಒಗ್ಗಟ್ಟಲ್ಲಿರ್ಬೇಕು. ನಮ್ಮ ಜನ ಹೆಂಗಂದ್ರೆ ಒಬ್ಬಟ್ಟು ತಿನ್ನೋರು ಒಂದ್ ಕೈ ಹಿಂದೆ ಇರ್ತಾರೆ, ಒಗ್ಗಟ್ಟಂದಾಗ ಹತ್ತು ಕೈ ಹಿಂದೆ ಇರ್ತಾರೆ, ನಿಜನಾ? ಆಲ್ರೆಡಿ ನೀವು ಸುಮಾರು ಸಲ ಹಬ್ಬಗಳು ಮಾಡಿದ್ರ, ಹೋರಿಗಳು ತಂದಿದ್ರ. ನಿಮ್ಮೂರಲ್ಲಿ ಇವತ್ತು ಹಬ್ಬದೋರಿಗಳವೆ ಸುಮಾರು ಜನದ ಹತ್ರ. ನಿಮ್ಮೂರಲ್ಲೇ ಒಂದು ಹಬ್ಬ ನಡೆದ್ರೆ ಅದು ಒಂದು ಬ್ರ್ಯಾಂಡ್ ಆಗ್ತೈತೆ ಅಲ್ವಾ? ಆಮೇಲೆ ಇವತ್ತು ಸಂಕ್ರಾಂತಿ ಹಬ್ಬ 14 ಮತ್ತೆ 15, ಕೆಲವರು 14ಕ್ಕೆ ಮಾಡ್ತಾರೆ, ಕೆಲವರು 15ಕ್ಕೆ ಮಾಡ್ತಾರೆ. ಬಹಳ ವಿಜೃಂಭಣೆಯಿಂದ ಇವತ್ತು ನಿಮ್ಮೂರಲ್ಲಿ ಕಿಚ್ಚಾಯಿಸುವ ಮುಖಾಂತರ, ಊರಿಗಳ ಮೆರವಣಿಗೆ ಮಾಡೋ ಮುಖಾಂತರ ತುಂಬಾ ಚೆನ್ನಾಗಿ ಮಾಡಿದ್ದೀರ. ಗ್ರಾಮೀಣ ಹಬ್ಬಗಳನ್ನ ಮತ್ತೆ ಗ್ರಾಮೀಣ ಬದುಕನ್ನ ಇವತ್ತು ನಾನು ಇಲ್ಲಿ ನೋಡ್ಬೋದು. ಒಂದು ಸ್ನೇಹ ಭಾವ, ಒಂದು ಸಂಬಂಧ ಅನ್ನೋದು ಬಹಳ ಹೆಚ್ಚು ಅಲ್ವಾ? ಅವ್ರದ್ದು ಕೆಲವೊಂದು ಕಷ್ಟಗಳು ಹೇಳ್ದವಾಗ 1 ರೂಪಾಯಿ ಬಡ್ಡಿ ಇಲ್ಲದೆ ಕೆಲವು ದುಡ್ಡು ಕೊಟ್ಟೆ ನಾನು. ನಾನು ಕೊಟ್ಟಿದ್ದು 5-6 ವರ್ಷ ಆದ್ಮೇಲೆ ಬೇರೆ ಮೂರನೇವ್ರ ಮುಖಾಂತರ. ಆ ಕಾರಣಕ್ಕೆ ಉಳಿಸ್ಕೊಂಡಿಲ್ಲ ಅಂತಂದ್ರೆ ಅದು ನನ್ಗೆ ಬೇಕಾಗಿಲ್ಲ. ನೀವು ನನ್ನ ಕರೆದಿರೋ ಪುಣ್ಯಾತ್ಮರು, ನೀವು ಬೇಕಾಗಿದ್ದೀರಾ, ಅದಕ್ಕೋಸ್ಕರ ಬಂದಿದ್ದೀನಿ. ಪ್ರೀತಿ ವಿಶ್ವಾಸ ಹೆಚ್ಚು. ದುಡ್ಡು ನೀವು ಸಂಪಾದನೆ ಗೌರವ ನಾವೇ ಸಂಪಾದನೆ ಮಾಡ್ಬೇಕು. ಆ ಕಾರಣಕ್ಕ ಇವತ್ತು ಸಮಯ ಸಂದರ್ಭ ಏನು ಮಾಡಲ್ಲ, ನಾವೇ ಮಾಡೋದು. ದುರಾಂಕಾರ ನಮ್ಮಲ್ಲೇ ಹುಟ್ಟೋದು. ಟೈಮ್ ಏನ್ ಇರ್ತೈತಾ ಮಾಡೋದ? ನಾವೇ ಎಲ್ಲ ನಮ್ಗೆ ಹೆಂಗ್ ಬೇಕಂಗ್ ಬಳಸ್ಕೊಂತೀವಿ, ಕರೆಕ್ಟಾ? ಏನಕ್ಕ ತಿನ್ನಕ ಪ್ರಸಾದ ಚೆನ್ನಾಗೈತಾ? ಆಮೇಲೆ ದಯವಿಟ್ಟು ಎಲ್ಲ ಯುವಕರಿದ್ದೀರ, ನಿಮ್ಗೆಲ್ಲ ಕೇಳ್ಕೊಳ್ಳೋದಂದ್ರೆ ನೀವು ಸಹವಾಸ ಮಾಡ್ತೀರಲ್ಲ, ಸ್ನೇಹ ಅನ್ನೋದು ಒಂದು ಸಲ ಅಲ್ಲ 10 ಸಲ ಯೋಚನೆ ಮಾಡಿ ನೀವು ಸಹವಾಸ ಮಾಡ್ರಿ, ಸ್ನೇಹ ಮಾಡ್ರಿ. ಯಾಕಂತಂದ್ರೆ ಹಳ್ಳ ತೋರೆ ಏಳ್ಮಿಂಟ್ರಿಗೆ ಎಲ್ಲೂ ಇರಲ್ಲ, ನಮ್ ಜೊತೆಲೇ ಇರ್ತಾರೆ. ಕರೆಕ್ಟಾ? ಇವತ್ತು ಯಾರಾದ್ರೂ ಜೀವನದಲ್ಲಿ ಸೋತವ್ರೆ, ಅವ್ರೇನಾದ್ರು ಹಾಳಾಗ್ ಹೋಗೋರಂದ್ರೆ ಜೊತೆಯಲ್ಲಿರೋ ಕೆಲವು ಏಳ್ಮಿಂಟ್ರಿಗಳಿಂದ, ಎಲ್ರು ಅಲ್ಲ, ಕೆಲವರು ಅಲ್ವಾ? ಇಲ್ಲ ಒಳ್ಳೆ ಒಡವೆ ಹಾಕಿ ಒಳ್ಳೆ ಗಾಡಿನಲ್ಲಿ ಓಡಾಡಿದಾಗ ಕೆಲವರು ಅಂತಾರೆ ಅವಿವೇಕಿಗಳು, ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾರೆ ಅಂತ. ಹೌದಾ ಅಂತಾರಲ್ಲ? ಹೌದಪ್ಪ, ಅಪ್ಪನ್ ಕುಡ್ದವನು ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ, ಮಿಂಡ್ರಿ ಕುಡ್ದವನು ಕಂಡ್ರನ್ ದುಡ್ಡಲ್ಲಿ ಶೋಕಿ. ನೀವ್ ಯಾವ್ದೇ ಪ್ರೋಗ್ರಾಮ್ ಆದ್ರೂ ನಾಲ್ಕು ಜನಕ್ಕೆ ಅನ್ನ ಹಾಕ್ತಿರಲ್ಲ, ಅದೇ ನಿಮ್ಗೆ ಒಳ್ಳೇದ್ ಮಾಡೋದು. ಯಾಕಂತಂದ್ರೆ ಅನ್ನ ಹಾಕೋ ಕಾರ್ಯ ಎಲ್ರಿಂದ ಆಗಲ್ಲ. 100 ಕೋಟಿ ಸಾಹುಕಾರನಿದ್ರೆ ಒಂದ್ ನಾಯಿಗೆ ಅನ್ನ ಹಾಕೋ ಕಷ್ಟ ಇರ್ತೈತೆ ಅವನ್ಕ, ನಿಜನಾ? ನೀವೇ ನೋಡಿರ್ತೀರ ಕೆಲವೊಬ್ರು ಜೀವನಗಳು. ಆ ಕಾರಣಕ್ಕ ಪಾಪಿ ಸತ್ತು ಪರರ ಪಾಲು, ಅವಶ್ಯಕತೆಗೆ ಮೀರಿದ ಆಸ್ತಿ ಅನುಭವಿಸಕ್ ಆಗಲ್ಲ. ಇವಾಗೆಲ್ಲ ಸಾವಿರಾರು ಕೋಟಿ ಅಂತಾರಲ್ಲ, ಅವ್ರು ತಿನ್ನೋದೇನ್ ಗೊತ್ತಾ? ಒಂದ್ ಇಡೀ ಮಾತ್ರೆ, ನಿಜನಾ? ಗಟ್ಟಿಗೆ ಮುದ್ದೆ ತಿನ್ನಕ್ಕಾಗಲ್ಲ, ರೋಡ್ ಸೈಡ್ ನೀರ್ ಕುಡಿಯಲ್ಲ. ಆ ಕಾರಣಕ್ಕ ದಯವಿಟ್ಟು ಮಾನವೀಯತೆ, ಮನುಷ್ಯತ್ವ ಅನ್ನೋದು ಬಹಳ ಮುಖ್ಯ. ಅದಾದ್ಮೇಲೆಲ್ಲ ಇವತ್ತು ಇಷ್ಟೊತ್ತು ನನ್ನ ಮಾತು ಕೇಳಿದಕ್ಕೆ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮಾರ್ಚಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ. ಆಮೇಲೆ ನೀವು ಹಬ್ಬ ಹಬ್ಬ ಅಂತೀರಲ್ಲ, ಬೇಕಾಗಿದ್ರೆ ನಿಮ್ಮ ಆನೇಕಲ್ ತಾಲೂಕಲ್ಲಿ, ಆನೇಕಲ್ ತಾಲೂಕಂದ್ರೆ ನಿಮ್ದು ಆನೇಕಲ್ ತಾಲೂಕಲ್ಲಿ ಅದು ನಾನು ಅವತ್ತು ಹೇಳಿದೆ, ಇವತ್ತು ಹೇಳ್ತೀನಿ, ಒಂದು ಹಳ್ಳಿಕಾರ್ ರೇಸು ನನ್ನ ಕಡೆಯಿಂದ ಗ್ಯಾರಂಟಿ ನಾನು ಮಾಡಿಸ್ತೀನಿ. ಯಾಕಂದ್ರೆ ಅದ್ರಕ್ಕೆ ವ್ಯವಸ್ಥೆ ಇರ್ತೈತೆ, ಅದಕ್ಕೆ ಆದಂತ ಕಟ್ಟುಪಾಡು ಐತೆ, ಯಾರಿಗೂ ತೊಂದರೆ ಇಲ್ಲ. ನಿಜನಪ್ಪ? ನಾವೇನೇ ಮಾಡಿದ್ರು ಒಬ್ರು ತೊಂದರೆ ಆಗದಿರ ಮಾಡೋಣ. ಇವಾಗ ಹಬ್ಬ ಅಂದಿದ ತಕ್ಷಣ ಇಮಿಡಿಯೇಟ್ ಉಟ್ಕೊಂತಾರೆ ಇನ್ನೊಬ್ರು ಮೆಟ್ಗಾರ್ನಲ್ಲಿ ನಮ್ಗೆ, ನಿಜನಾ? ಇನ್ನೊಂದ್ ಏನ್ ಗೊತ್ತಾ, ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅನ್ನೋದು ಹೆಂಗಿರ್ಬೇಕಂತಂದ್ರೆ, ಗೆಲುವು ಸೋಲೋದು ಒಂದ್ ಕಡೆ ಇಟ್ರೆ ಪಾರ್ಟಿಸಿಪೇಟ್ ಅಂದ್ರೆ ಭಾಗವಹಿಕೆ ಅನ್ನೋದು ಗೆಲುವಿಗಿಂತ ಹೆಚ್ಚು. ಯಾಕಂದ್ರೆ ನಿಮ್ಗೆ ಅನುಭವ ತಂದ್ಕೊಡ್ತೈತೆ. ಈ ದೇವಸ್ಥಾನ ಸ್ವಲ್ಪ ಜೀರ್ಣೋದ್ಧಾರ ಮಾಡ್ರಿ, ನನ್ನ ಕೈಯಲ್ಲಾಗಿದ್ದ ಸಹಾಯ ನಾನು ಮಾಡ್ತೀನಿ, ನೀವು ಮಾಡ್ರಿ. ಯಾಕಂತಂದ್ರೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ಬೇಕಂದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು. 10-10 ರೂಪಾಯಿ ಹಾಕಿದ್ರು ಒಂದು ದೇವ್ರು ಸಲ್ತದೆ. ದಯವಿಟ್ಟು ದೇವಸ್ಥಾನ ತುಂಬಾ ಪುರಾತನ ದೇವಸ್ಥಾನ, ಅದಕ್ಕೆ ಗೋಪುರ ಇಲ್ಲ, ದಯವಿಟ್ಟು ಎಲ್ಲರೂ ಸೇರಿ ಎಷ್ಟೆಷ್ಟಾಗ್ತೈತೆ ಅಷ್ಟೆಷ್ಟು ಹಾಕಿ ಇದನ್ನ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಬನ್ರಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ. ಕೊಂಡನೂ ಅಷ್ಟೇ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಯಾರಿಗೂ ತೊಂದರೆ ಆಗದಿರೋ ಇರೋ ರೀತಿನಲ್ಲಿ ಆಗ್ಲಿ, ಒಳ್ಳೇದಾಗ್ಲಿ. ಆತರ ಪಡ್ಬೇಡ್ರಿ. ಆತ್ರಗಾರನಿಗೆ ಬುದ್ಧಿಮತ್ತ, ತಾಳಿದವನು ಬಾಳಿಯಾನು. ನಿಧಾನಿಸಿ ಹೋದ್ರೆ ನಿಮಗೆ ಫಲ ಎಲ್ಲ ಒಳ್ಳೇದೇ ಆಗುತ್ತೆ. ದಯವಿಟ್ಟು ಆತರ ಪಡ್ಬೇಡ್ರಿ, ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್. ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಇವತ್ತು ಮಧು ಅವರ ನೇತೃತ್ವದಲ್ಲಿ ಇವತ್ತು ಹಳ್ಳಿಕಾರ್ ಹೋರಿಗಳ ಮೆರವಣಿಗೆ ಮತ್ತು ಸಂಕ್ರಾಂತಿ ಉತ್ಸವ ಮತ್ತು ಕಿಚ್ಚಾಯಿಸುವ ಮುಖಾಂತರ ಇವತ್ತು ಭಾಳ ವಿಜೃಂಭಣೆಯಿಂದ ಅನ್ನದಾನ ಮಾಡೋ ಮುಖಾಂತರ ಮತ್ತು ಕೊಂಡ ಇದೆಯಂತೆ, ಇದು ಬಸವೇಶ್ವರನ ಜಾತ್ರೆ ಥರನೇ ಮಾಡ್ತಾ ಇದ್ದಾರೆ. ಆಮೇಲೆ ಈ ದೇವಸ್ಥಾನ ಭಾಳ ಪುರಾತನ ದೇವಸ್ಥಾನ ಇನ್ನು ಮುಂದೆ ಮುಂದಕ್ಕೆ ಜೀರ್ಣೋದ್ಧಾರ ಮಾಡಲಿ. ನಾನು ನನ್ನ ಕೈಯಲ್ಲಾಗಿದ್ದು ಮಾಡ್ತೀನಿ. ಎಲ್ಲರೂ ಸೇರಿ ಈ ದೇವಸ್ಥಾನನ ಮುಂದಿನ ದಿನಗಳಲ್ಲಿ ಭಾಳ ಚೆನ್ನಾಗಿ ಸೊಗಸಾಗಿ ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಎಜುಕೇಷನ್ನು ಮಾಡ್ರನೈಸೇಷನ್ನು ನಮಗೆ ಬೇಕಂತ ಮಾಡ್ಕೊಂಡಿರೋದು ಬಿಟ್ಟರೆ ಎಲ್ಲಿನೂ ಕಲ್ಚರ್ನ ಮಾಡಬೇಡ್ರಿ, ಕಲ್ಚರ್ನ ಮರೀರಿ ಅಂತ ಎಲ್ಲೂ ಹೇಳಿಲ್ಲ. ಹೇಳಿದಾರಾ? ನಮ್ಮ ಹಳೆ ಕಾಲದ ಪದ್ಧತಿಗಳನ್ನ ಬಿಟ್ಬಿಡ್ರಿ ಅಂತ ಎಲ್ಲಾದರೂ ಇದೆಯಾ? ಇಲ್ಲ. ಅದು ನಮಗೆ ಬೇಕಾದಾಗ ನಾವು ಮಾಡ್ಕೊಂಡಿರೋದು. ಹಿಂದಿನ ಕಾಲದಲ್ಲಿ ದನ ಇಲ್ದಿದ್ದ ಮನೆ ಅಂತಂದರೆ ಅವರು ಬಡವರು ಅಂತ ಅರ್ಥ. ಈ ಕಾಲದಲ್ಲಿ ಕಾರ್ ಇಲ್ದಿರ ಇರೋ ಮನೆ ಅಂದರೆ ಬಡವರು ಅನ್ನೋ ಲೆಕ್ಕಕ್ಕೆ ಬಂದೈತೆ. ಆ ಕಾರಣಕ್ಕೆ ಹಿಂದಿನ ಕಾಲದಲ್ಲಿ ದನ ನೋಡಿ ತಿಪ್ಪೆ ನೋಡಿ ಹೆಣ್ಣು ಕೊಡ್ತಾ ಇದ್ರಂತೆ. ಈ ಕಾಲದಲ್ಲಿ ದನ ಇದ್ರೆ ಹೆಣ್ಣು ಕೊಡಲ್ಲ ಅನ್ನೋ ಒಂದು ಕೆಲವರು ಹೇಳ್ತಾರೆ, ಬಟ್ ಅದೆಲ್ಲ ತಪ್ಪು. ಯಾಕಂತಂದರೆ ಇವತ್ತು ರೈತನ ಮಗನ ಒಬ್ಬನಿಗೆ ಇರೋ ತಾಕತ್ತು ಹೆಂಗೆ ಬೇಕಾದರೂ ಬದುಕ್ಬೋದು ಅವನು. ಇವತ್ತು ನೀವೇ ನೋಡ್ಬೋದು, ಕೆಲವೊಂದು ಬೆಳೆಗಳು ಬೆಳೆದು ಎಲ್ಲ ಯಾವ ಮಟ್ಟಕ್ಕಿದ್ದಾರೆ, ಹೆಂಗೆ ಹೆಂಗಿದ್ದಾರೆ ಅಂತ. ಆಮೇಲೆ ಮೊನ್ನೆ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ನೋಡಿದೆ, ಆಡಿ ಬೆನ್ಸಲ್ಲಿ ರೈತರ ಮಕ್ಕಳು ಓಡಾಡಲ್ಲ ಅಂತ. ಮೋಸ್ಟ್ಲಿ ಅವರು ಓಡಾಡಿಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಓಡಾಡಲ್ಲ ಅನ್ನೋದು ತಪ್ಪಾಗ್ತದೆ. ಬರ್ರಿ ತೋರಿಸ್ತೀನಿ, ನಾನು ಓಡಾಡ್ತೀನಿ, ನಮ್ಮ ಸ್ನೇಹಿತರು ಅವರೇ ಓಡಾಡೋರು ಆಡಿ ಬೆನ್ಸಲ್ಲಿ, ರೈತರ ಮಕ್ಕಳೇನೆ, ನಮ್ಮ ಬ್ಯಾಕ್ಗ್ರೌಂಡು ರೈತರೇನೇನೆ ಓಡಾಡೋಲ್ಲ ಅಣ್ಣ. ರೈತರು ಓಡಾಡ್ತಾರ ಇಲ್ಲ ಆಡಿ ಬೆನ್ಸಲ್ಲಿ? ಆ ಕಾರಣಕ್ಕೆ ಇದು ಹೆಂಗಾಗುತ್ತೆ ಅಂತಂದರೆ ಈ ಪಟ್ಟಿ ಕಟ್ಟೋದು ಬಿಟ್ಬಿಡ್ಬೇಕು ಫಸ್ಟು. ಪಟ್ಟಿ ಕಟ್ಟಿದ ಕುದುರೆ ಅಂತ ಆಗಬಾರ್ದು. ವಿಶಾಲವಾಗಿರೋ ಸಿಂಹ ಥರ ಓಡಾಡಿದ್ರೆ ಪ್ರಪಂಚ ಎಲ್ಲ ನೀಟಾಗಿ ಕಾಣಿಸ್ತದೆ. ಪಟ್ಟಿ ಕಟ್ಟಿರೋ ಕುದುರೆ ಮುಂದೆ ಮಾತ್ರ ಕಾಣಿಸೋದು, ಅಕ್ಕಪಕ್ಕದಲ್ಲಿ ಏನು ನಡೀತೈತೆ ಅನ್ನೋದು ಕಾಣಿಸಲ್ಲ. ಇಲ್ಲಿ ಏನು ಕಾಣಿಸ್ತೈತೆ ನನಗೆ ಅಂತಂದರೆ ಎಲ್ಲರೂ ಒಗ್ಗಟ್ಟಲ್ಲಿ ಇರೋದು ನನಗೆ ಕಾಣಿಸ್ತೈತೆ. ಆಮೇಲೆ ಈ ಊರಲ್ಲಿ ಒಂದು 12-13 ವರ್ಷ ಆಗಿ ಇಲ್ಲ, ನಾನು ಅದಕ್ಕಿಂತ ಮುಂಚೆ ಬಂದಿದ್ದು ತುಂಬ ಹಳೇನಲ್ಲಿ.
5 ವರ್ಷ ಆಯ್ತಾನೆ, 2018.
ಆವಾಗ ಒಂದ್ಸಲಿ ಹಬ್ಬ ಇಲ್ಲಿ ನಿಂತೋಯ್ತು. ಕಾರಣ ಏನಂತಂದರೆ ಮೊನ್ನೆ ಮಾಡಿದ್ ಬಂದಿಲ್ಲ ನಾನು, ಅದಕ್ಕೆ ಮುಂಚೆ ಒಂದ್ಸಲಿ ಏನಂತಂದರೆ ದನ ಮತ್ತು ಪೊಲೀಸವರು ಎಲ್ಲ ಬಂದು ಇದು ಮಾಡ್ತಾಯಿದ್ರು. ಏನು ನಾನು ಹೇಳ್ತೀನಿ ಅಂತಂದರೆ ದಯವಿಟ್ಟು ಕಾರ್ಯಕ್ರಮಗಳು ಯಾರಾದರೂ ಮಾಡಲಿ, ಸಹಾಯ ಮಾಡೋಣ. ಕಲ್ಲಾಕೋ ಕೆಲಸಗಳು, ಆ ಹೊಡೆದಾಕೋ ಕೆಲಸಗಳು ಬಿಟ್ಬಿಡ್ರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆಯೋಜಕರಿಗೆ ಮಾತ್ರ ಗೊತ್ತಿರ್ತೈತೆ ಕಷ್ಟ ಸುಖ ಏನು ಅಂತ ಅಂದ್ಬಿಟ್ಟು. ಇವಾಗ ನಾನು ಸಪ್ಲಾಮ್ ಜಾತ್ರೆ ಮಾಡ್ಕೊಂಡು ಬಂದಿದ್ದು, ಕೆಲವ್ರು ಹೇಳ್ತಾಯಿದ್ರು ನೋಡೋಣ ಮಾಡೋಣ ಹಂಗೆ ಹಿಂಗೆ ಅಂತ.
ಎಲ್ಲ ನೋಡಿದ್ದು ಆಯಿತು, ಮಾಡಿದ್ದು ಆಯಿತು, ಜಾತ್ರೆ ಮುಗಿಸಿದ್ದು ಆಯಿತು. ಇವೆಲ್ಲ ಅನಾವಶ್ಯಕ ಮಾತುಗಳು, ಅವಿವೇಕತನದ ಮಾತುಗಳು ಬೇಕಾಗಿಲ್ಲ. ಯಾಕಂತಂದರೆ ಭಗವಂತನ ಕೆಡಿಸ್ಬೇಕು, ನಾವು ಕೆಡಬೇಕು. ಭಗವಂತನ ಉಳಿಸಿದ್ರೇ ನಾವು ಉಳಿಯೋಕೆ ಸಾಧ್ಯ. ಭಗವಂತನ ಕೈ ಬಿಟ್ಟವನ್ನ ಕೋಟಿ ಜನ ಕೈ ಹಿಡಿದ್ರು ಅವ್ನ ಮೇಲಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಕೋಟಿ ಜನ ತುಳಿಬೇಕಂತ ನಿಂತ್ಕೊಂಡ್ರು ಭಗವಂತನ ಕೈ ಹಿಡಿದ್ರೆ ಅವನ್ನ ತುಳಿಯೋಕ್ಕೆ ಅವ್ರ ಹಿಸ್ಟ್ರಿನಲ್ಲಾಗಲ್ಲ, ನಿಜನಾ? ಆ ಕಾರಣಕ್ಕೆ ಭಗವಂತನ ಹತ್ರ ಕರೆಕ್ಟಾಗಿದ್ದು, ಆ ಭಗವಂತನ ಆಶೀರ್ವಾದ ಪಡ್ಕೊಂಡು, ಹಿರೀಕರ ಮಾರ್ಗದರ್ಶನದಲ್ಲಿ ನ್ಯಾಯ ನೀತಿ ಅನ್ನೋದು ಎರಡು ಕಣ್ಣುಗಳಂತ ತಿಳ್ಕೊಂಡು ಬಾಳಿದ್ರೆ ಎಲ್ರಿಗೂ ಒಳ್ಳೆಯದಾಗ್ತದೆ. ಈ ಮುಂದಿನ ದಿನಗಳಲ್ಲಿ.